ರಾಜ್ಯದಲ್ಲಿ ರೈಲ್ವೆ ಹೊಸ ಕ್ರಾಂತಿಯಾಗುತ್ತಿದ್ದು ಶೀಘ್ರದಲ್ಲೇ ಬೇಲೂರು ಚಿಕ್ಕಮಗಳೂರು ಕಡೂರು ರೈಲ್ವೆ ಮಾರ್ಗದ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗುವುದು ಎಂದು ರೈಲ್ವೆ ಖಾತೆ ರಾಜ್ಯ ಸಚಿವ ಸೋಮಣ್ಣ ತಿಳಿಸಿದರು ಹಾಸನದಲ್ಲಿ ನಿನ್ನೆ ರೈಲ್ವೆ ಕಾಮಗಾರಿಗಳ ಪ್ರಗತಿ ಪರಿಶೀಲನೆ ನಡೆಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವರು ಹಾಸನ ಬೇಲೂರು ನಡುವೆ ಕೂಡ ರೈಲು ಮಾರ್ಗದ ಕೆಲಸ ನಡೆಯಲಿದ್ದು ಇದಕ್ಕಾಗಿ ಭೂಸ್ವಾಧೀನ ಪ್ರಕ್ರಿಯೆ ಮುಗಿಸಿ ಇನ್ನೆರಡು ಮೂರು ವರ್ಷಗಳಲ್ಲಿ ಕಾಮಗಾರಿ ಮುಗಿಸಲಾಗುವುದು ಎಂದರು ರಾಜ್ಯ ಕೇಂದ್ರ ಸಹಭಾಗಿತ್ವದ ಯೋಜನೆಗೆ ಸಹಕಾರ ಸಿಗುತ್ತಿದೆ ಎಂದು ಸಚಿವರು ತಿಳಿಸಿದರು ಈ ಹಿಂದಿನಗಿಂತ ಆರರಿಂದ ಏಳು ಸಾವಿರ ಕೋಟಿ ರೂಪಾಯಿ ಅನುದಾನ ಬರುತ್ತಿದೆ ಎಂದು ತಿಳಿಸಿದರು ಅವನ ವಿಜಿಲೆನ್ಸ್ ಪ್ಯಾಸೆಂಜರು ಹೋಗಿ ಹಾಕಿದ್ರು ಇಂಥವೆಲ್ಲ ಎಷ್ಟು ಮಟ್ಟಿಗೆ ಅವೇರ್ನೆಸ್ ಬರ್ತಾ ಇದೆ ಅಂದ್ರೆ ತುಂಬಾ ಇದೆ ಇನ್ನು ಮುಂದೆ ಅದು ಆಗದಾಗ ನೋಡ್ಕೊಳ್ತಕ್ಕಂಥದಕ್ಕೆ ಏನೇನು ಪ್ರಿಕಾಷನರಿ ಮಾಡಬೇಕು ಮಾಡಿ ರೈಲ್ವೆ ಇಲಾಖೆಯಿಂದ ಸಾಮಾನ್ಯರು ಕೂಡ ಅರ್ಥ ಮಾಡ್ಕೋಬೇಕು ಸರ್ ಐವತ್ತು ಮೂವತ್ತು ನೂರು ಟಿಕೆಟ್ ಹೇಳ್ತಾರೆ ಯಾರೇ ಅವ್ರ ಹೆಸರು ಅಂದರೆ ಏನೂ ಗೊತ್ತಿಲ್ಲ ಆ ಥರದಕ್ಕೆಲ್ಲ ನಿಂತೋಯ್ತು ನಿರ್ಬಂಧ ಆಗೋಯ್ತು ಇವಾಗ ಏನಿದ್ರೆ ಆಧಾರ್ ಕಾರ್ಡ್ ಇರಬೇಕು ಅವನು ಬೇರೆ ಬೋರ್ಡ್ಸ್ ಇರಬೇಕು ಒಂದು ಎರಡು ಇದ್ರ ಮಾತ್ರ ಅದು ಮಾಡೋದು ಯಾವುದೇ ಕಾರಣಕ್ಕೆ ಅಷ್ಟೊಂದು ಬಲ್ಕ್ ಆಗೇ ಟಿಕೆಟ್ ಕೊಡೋ ಪರಿಸ್ಥಿತಿ ಇವತ್ತು ನಮ್ಮ ರೈಲ್ವೆ ಇಲಾಖೆ ಇಲ್ಲ ಕಾಗದ ಬರದು ಸರ್ಕಾರದಿಂದ ಈ ಸರ್ಕಾರದಿಂದ ಕಾಗದ ತರ್ಸ್ಕೊಂಡು ನೀವ್ ಯಾವಾಗಾರು ಕೊಡ್ರಪ್ಪ ಅಂತ ಅಂದ್ಬಿಟ್ಟು ಇವಾಗ ಕೆಲಸ ಶುರು ಮಾಡಿಸಿದ್ದೀನಿ